ನಮಸ್ಕಾರ ಕರ್ನಾಟಕ ತುಂಬಾ ಜನ ನಮಗೆ ಫೋನ್ ಮಾಡ್ಬಿಟ್ಟು ಸರ್ ನಮ್ ಗಾಡಿ ಸೇಲಿಗೆ ಮನೆ ಸೇಲ್ಗಿದೆ ಪ್ರಾಪರ್ಟಿ ಸೇಲ್ ಮಾಡಿಕೊಡ್ಬೇಕು ಹಾಗೆ ಪ್ರಮೋಷನ್ ವಿಡಿಯೋ ಮಾಡಿಕೊಡ್ಬೇಕು ಅಂತ ತುಂಬಾ ಜನ ಫೋನ್ ಮಾಡಿ ಕೇಳ್ತೀರಾ ಆ ರೀತಿ ಫೋನ್ ಮಾಡಿ ಕೇಳುವ ಅವಶ್ಯಕತೆ ಇಲ್ಲ ನೀವೇ ಡೈರೆಕ್ಟ್ ಆಗಿ ನಮ್ಮ ಒಂದು ವಾಟ್ಸ್ಆಪ್ ನಂಬರ್ ಏಟ್ ಒನ್ ಫೈವ್ ಟ್ರಿಬಲ್ ಜೀರೋ ಫೋರ್ ತ್ರಿಬಲ್ ಒನ್ ಈ ನಂಬರ್ಗೆ ಅದರ ಫೋಟೋಸ್ ಹಾಗೆ ಡೀಟೇಲ್ಸ್ ಅನ್ನು ವಾಟ್ಸ್ಆಪ್ ಮಾಡಿದ್ರೆ ನಾವೇ ನಿಮಗೆ ಆಫೀಸ್ ಫೋನ್ ಮಾಡಿಬಿಟ್ಟು ಸಂಪೂರ್ಣ ಮಾಹಿತಿ ತಿಳ್ಕೊಂಡ್ಬಿಟ್ಟು ನಮ್ಮ ಒಂದು ಎನ್ ಬಿ ಎನ್ ಕನ್ನಡ ಯೂಟ್ಯೂಬ್ ಚಾನಲ್ ಮುಖಾಂತರ ಹಾಗೆ ಇನ್ಸ್ಟಾಗ್ರಾಮ್ ಫೇಸ್ ಮುಖಾಂತರ ವೀಕ್ಷಕರಿಗೆ ನೇರವಾಗಿ ತಲುಪಿಸುತ್ತೀವಿ ಹಾಗೆನೇ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಅಲ್ಲಿ ಹಾಗೆ ಇನ್ಸ್ಟಾಗ್ರಾಮ್ ಫೇಸ್ ಅಲ್ಲಿ ನೀವು ಯಾವುದೇ ಒಂದು ವ್ಯವಹಾರ ಮಾಡಿದ್ರೆ ಮುಂಚಿತವಾಗಿ ಗೂಗಲ್ ಪೇ ಫೋನ್ ಪೇ ಮುಖಾಂತರ ಅಮೌಂಟ್ ಪೇ ಮಾಡೋಕೆ ಹೋಗಬೇಡಿ ನೀವು ಯಾವುದೇ ಒಂದು ವ್ಯವಹಾರ ಮಾಡಿದ್ರೆ ಅದಕ್ಕೆ ಸಂಪೂರ್ಣ ಜವಾಬ್ದಾರಿ ನೀವೇ ಆಗಿರ್ತೀರಾ ಎಚ್ಚರಿಕೆ ಸರ್ ನಮಸ್ಕಾರ ಗಾಡಿ ಪಡೆದು ಸರ್ ವಾಟ್ಸಪ್ ಮಾಡಲ್ಲ ಗಾಡಿ ಇತ್ರೇನು ಸರ್ ಮಾ ಸರಿ ಸರ್ ಮಾಡಲ್ಲ ಎಷ್ಟು ಎರಡು ಸಾವಿರದ ಹತ್ತೊಂಬತ್ತು ಸರ್ ಓನರ್ಸ್ ಸರ್ ಗಾಡಿಗೆ ನಾನೇ ಸರ್ ಎಷ್ಟನೇ ಓನರ್ ಗಾಡಿ ಒಂದನೇ ಓನರ್ ಸರ್ ಎಷ್ಟೊಂದ್ ಗಾಡಿ ಹಾ ಸರ್ ಗಾಡಿಯೆಲ್ಲ ಎಷ್ಟು ಚೆನ್ನಾಗಿದೆ ಸ್ವಾರಿ ಇಪ್ಪತ್ತೆಂಟು ಸಾವಿರ ಸರ್ ಟೈರೆಲ್ಲ ಎಸ್ಪೆಸಿಂಟ್ ಇದೆ ಮುಂದೆ ಒಂದು ಸ್ವಲ್ಪ ಐತೆ ಹಿಂಗಡೆ ಹೊಸ ಅದು ಸರ್ ಕಂಡೀಷನ್ ಹೆಂಗಿದೆ ಗಾಡಿದು ಚೆನ್ನಾಗಿದೆ ಸರ್ ಗಾಡಿ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ ಹಾ ಐತೆ ಸರ್ ಲೋನ್ ಅದ ಗಾಡಿ ಮೇಲೆ ಇಲ್ಲ ಸರ್ ಗಾಡಿ ಎಲ್ಲ ಬಿದ್ದು ಬಿಟ್ಟು ಡೆಂಟ್ ಕ್ಯಾಚ್ ಏನಾದರೂ ಆಗಿದೆಯಾ ಇಲ್ಲ ಇಲ್ಲ ಸರ್ ಎಲ್ಲಿ ಗಾಡಿ ಲೊಕೇಶನ್ ಇದು ಸರ್ ನೀವು ಓನರ್ ಡೀಲರ್ ಮಾತಾಡ್ತಾ ಓನರ್ ಸರ್ ಹೆಸರು ಗಾಡಿ ನೀವು ಮಾಡಿಸ್ ಕೊಟ್ರೆ ಗಾಡಿ ಟೌನ್ರ ಮಾಡಿಸ್ಕಬೇಕಾ ನೀವು ಮಾಡಿಸ್ಕೊಳ್ಳಿ ಸರ್ ಏನು ಕೋಟ್ ಮಾಡ್ತಾರೆ ಗಾಡಿ ರೇಟ್ ಸರ್ ನಾನು 40 ಹೇಳ್ತೀನಿ ಸರ್ ಫೈನಲ್ ಅಂದ್ರೆ ಇಲ್ಲಿ ಗಂಟೆ ಆಗಬಹುದು ಒಂದು ಮೂವತ್ತೈದು ಓಕೆ ಸರ್ ವೀಡಿಯೋ ಸಬ್ಮಿಟ್ ಮಾಡ್ತೀನಿ ಎನ್ ಬಿ ಎನ್ ಕಾರ್ಡ್ ಯೂಟ್ಯೂಬ್ ಚೆನ್ನಾಗಿ ನೋಡ್ಬಂದ ಗಾಡಿ ಯಾರನ್ನ ತಗೊಂಡ್ರೆ ಸ್ವಲ್ಪ ಅದಷ್ಟು ನೆಗೋಷಿಯಬಲ್ ಮಾಡಿಕೊರಿ ನಮಸ್ಕಾರ ಕರ್ನಾಟಕ ನಿಮ್ಮಲ್ಲಿ ಯಾವುದೇ ರೀತಿಯ ವಾಹನ ಮಾರಾಟಕ್ಕೆ ಇದ್ದಲ್ಲಿ ಮತ್ತು ಸಂಪೂರ್ಣವಾಗಿ ಕಟ್ಟಿದ ಮನೆ ಮತ್ತು ಸೈಟು ಮಾರಾಟಕ್ಕೆ ಇದ್ದಲ್ಲಿ ಮತ್ತು ಯಾವುದೇ ರೀತಿಯ ಪ್ರಮೋಷನ್ ವಿಡಿಯೋ ಇದ್ದಲ್ಲಿ ನಮ್ಮ ಈ ವಾಟ್ಸ್ಆಪ್ ಸಂಖ್ಯೆಗೆ ಡೀಟೇಲ್ಸ್ ಅನ್ನು ಕಳಿಸಿಕೊಡಿ ನಾವು ನಿಮಗೆ ಫೋನ್ ಮಾಡಿ ಸಂಪೂರ್ಣ ಮಾಹಿತಿ ತಗೊಂಡು ನಮ್ಮ ಯೂಟ್ಯೂಬ್ ಚಾನಲ್ ಮುಖಾಂತರ ಗ್ರಾಹಕರಿಗೆ ನೇರವಾಗಿ ತಲುಪಿಸುತ್ತೀವಿ ಅಂತ ಹೇಳ್ತಾ ಇನ್ನು ಈ ವಿಡಿಯೋದಲ್ಲಿ ಬರುವ ಓನರ್ ನಂಬರ್ ವೀಡಿಯೋ ಟೈಟಲ್ ಇರುತ್ತೆ ಅಂದ್ರೆ ವೀಡಿಯೋ ಕೆಳಗಡೆ ಇರುತ್ತೆ ನೀವು ಕಾಲ್ ಮಾಡಬಹುದು ಇದೇ ತರ ಹೇಗೆ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪಕ್ಕದಲ್ಲಿರೋ ಬೆಲ್ ಆನ್ ಮಾಡಿಕೊಳ್ಳಿ ಹಾಗೆ ನಮ್ಮ ಇನ್ಸ್ಟಾಗ್ರಾಮ್ ಪೇಜ್ ಫಾಲೋ ಮಾಡಿ ಈ ವಿಡಿಯೋ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ ನಮಸ್ಕಾರ ಧನ್ಯವಾದಗಳು